ನಂದನ.
ಧರ್ಮಾನಂದನ ಏನಿದು ಮೌನ, ಏತಕ್ಕೆ ಮಾಡುವೆ ಮನದಲ್ಲಿ ವ್ಯಸನ?
ಯಾಗವು ಮಾಡಲು ಹೇಳಿದ ಕಾರಣ.
ಯಾಗವು ಮಾಡುವುದು ನಿನ್ನಗೆ ಕಠಿಣ.
ಯಾಗವು ಮಾಡಲು ಹೇಳಿದ ಕಾರಣ.
ಯಾಗವು ಮಾಡುವುದು ನಿನ್ನಗೆ ಕಠಿಣ.
ಕೈ ಹಿಡಿದು ನಡೆಸೋ ಓ ನಾರಾಯಣ.
ಚಿಂತೆಯೇತಕ್ಕೆ ಬಿಡು ಯಮನಂದನ.
ಕೈ ಹಿಡಿದು ನಡೆಸೋ ಓ ನಾರಾಯಣ.
ಚಿಂತೆಯೇತಕ್ಕೆ ಬಿಡು ಯಮನಂದನ.
ಹರಿಯೇ, ಭಕ್ತರ ಭಾಗ್ಯದ ನಿಧಿಯೇ ನೀನು, ವೈಕುಂಠಕ್ಕೆ ನೀ ದೊರೆ, ದಯ ತೋರೋ ಶ್ರೀಹರಿಯೇ. ಅಹೋ ಶ್ರೀಕೃಷ್ಣ ಪರಮಾತ್ಮ, ನೀನು ಹೀಗೆ ಮಾತನಾಡಿದರೆ ನಾನೇನು ಹೇಳಲಿ?
ಧರ್ಮನಂದನ, ಇದ್ದ ಮಾತನ್ನು ಹೇಳಿದೆ ಧರ್ಮನಂದನ.
ಹಿಂದಕ್ಕೆ ನಮ್ಮ ಸೋಮವಂಶದವರಾದ ರಾಜರು ಹಿಮಗಿರಿ ಪರ್ವತದಲ್ಲಿ ಕನಕದ್ರವ್ಯವನ್ನು ಬಳಸದೆ ನಮಗಾಗಿ ಬಿಟ್ಟು ಹೋಗಿರುವರಂತೆ.
ಹೌದೇ ಧರ್ಮನಂದನ?
ಈ ಸಂಗತಿಯನ್ನು ವೇದವ್ಯಾಸ ಮುನಿಗಳಿಂದ ತಿಳಿದುಕೊಂಡಿರುವನು ದೇವ.
ಧರ್ಮನಂದನ,
ಯಾಗಕ್ಕೆ ತಕ್ಕದಾದ ಅಶ್ವವು ಯವನಾಶ್ರಮದ ಬಳಿಯಲ್ಲಿರುವುದಂತೆ.
ಹಾ.
ಅದನ್ನು ನಮ್ಮ ಅನುಜರಿಂದ ಹಿಡಿದು ತರಿಸುವೆನು. ಜಗತ್ಕರ್ತ ಪರಮಾತ್ಮನು ನೀನು ಇರಲಕ್ಕೆ ಯಾವ ಮುನಿಗಳ ಅವಶ್ಯಕತೆ ಇಲ್ಲ ನಾರಾಯಣ, ತೋರು ನಮ್ಮಲ್ಲಿ ಕರುಣ.
ಹಾಗಲ್ಲ ಧರ್ಮನಂದನ.
ಅದು ಹೇಗೆ ಪರಮಾತ್ಮ?
ಹಿಂದಕ್ಕೆ ಅನೇಕ ರಾಜರು ಯಾಗವನ್ನು ಮಾಡಲಾರದೆ ಮುಖಭಂಗಿತರಾಗಿ ಹಿಂದಿರುಗರು. ಅದೇ ತಕ್ಕಂದರೆ ಅಶ್ವಮೇಧ ಯಾಗವೆಂದರೆ ಅಶ್ವಮೇಧ ಯಾಗವು ಪೂರ್ಣಗೊಳ್ಳಬೇಕಾದರೆ ಸಕಲ ದೇಶದ ರಾಜರನ್ನು ಜಯಿಸಿ ಕಪ್ಪ ಕಾಣಿಕೆಯನ್ನು ಪಡೆದುಕೊಂಡು ಜಯಶೀಲರಾಗಬೇಕು ಧರ್ಮನಂದನ.
ಅದು ಹೇಗೆ ಪರಮಾತ್ಮ? ಆಗಬೇಕಾದರೆ ಅಹೋ ದೇವಕಿ ನಂದನ,
ಸತ್ಯ ಧರ್ಮ ಎಡಬಿಡದೆ ಕಾಪಾಡಿಕೊಂಡು ಬರಬೇಕು. ನಾನೆಂಬ ಅಹಂಕಾರವನ್ನು ಹೊಳೆಯಬೇಕು ಧರ್ಮನಂದನ. ಇದು ಬಲು ಕಠಿಣ, ತಿಳಿದು ನೋಡು ಮುಂದಿನ ಆಲೋಚನ.
ಅಹೋ ಶ್ರೀಕೃಷ್ಣ ಪರಮಾತ್ಮ, ನೀನು ಹೇಳಿದ ಮಾತು ಸಹಜವೇ ಸರಿ.
ಧರ್ಮನಂದನ, ಹಾ.
ಆದರೆ ನಮ್ಮ ದಾಯಾದಿಗಳ ಕುರುಕ್ಷೇತ್ರ ಯುದ್ಧದಲ್ಲಿ ಅತ್ತೆಗೊಯ್ದ ದೋಷವು ಎನ್ನ ಮುತ್ತಿಕೊಂಡು ಕಾಡುತ್ತಿರುವುದು.
ಆದರೆ
ಈ ದೋಷವು ನಿವಾರಣೆಗಾಗಿ ಯಾಗವನ್ನು ಮಾಡಬೇಕು, ಇಲ್ಲವೇ ಭಾತೃಹತ್ಯೆ ದೋಷಕ್ಕೆ ಒಳಗಾಗಬೇಕು. ಇದಕ್ಕೆ ಗತಿಯನ್ನು ಮಾಡಲಿ ಮಧುಸೂದನ?
ಅಹೋ ಧರ್ಮನಂದನ, ಎಷ್ಟು ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಯೋಚನ.
ಅದು ಹೇಗೆ ಪರಮಾತ್ಮ?
ಆದರಾಗಲಿ, ನಿನ್ನ ಯಜ್ಞದ ಕಾರ್ಯವನ್ನು ನಡೆಸಿಕೊಡುವನು ಈ ಕ್ಷಣ. ಆದರೆ ಅಶ್ವದ ಬೆಂಬಲವಾಗಿ ಹೋಗಿ ಸರ್ವ ರಾಜರಂ ಗೆದ್ದು ಕಪ್ಪ ಕಾಣಿಕೆಯನ್ನು ತರುವವರಾರು ಧರ್ಮನಂದನ?
ಆದರೆ ದೇವಕಿ ನಂದನ,
ಈಗ ನಿನ್ನ ಅನುಜರು ಕುರುಕ್ಷೇತ್ರ ಯುದ್ಧದಲ್ಲಿ ಬೆಂದು ಬೇಸತ್ತು ಅಶಕ್ತರಾಗಿರುವರು ಧರ್ಮನಂದನ.
ದೇವಕಿ ನಂದನ,
ಅಶ್ವದ ಬೆಂಬಲವಾಗಿ ಹೋಗುವವರು ಯಾರಿರುವರು ಹೇಳು ಧರ್ಮನಂದನ, ತಿಳಿಸಿರಿ ತಕ್ಷಣ.
ನಿನಗೆ ನನ್ನ ಪರಾಕ್ರಮದ ಮೇಲೆ ಸಂಶಯವೇ? ಓ ನಾರಾಯಣ, ಸುರಲೋಕಕ್ಕೆ ಸೋಪಾನವನ್ನು ಕಟ್ಟಿ ಸ್ವರ್ಗದ ಸಕಲ ಸಂಪತ್ತನ್ನು ತರಗಳಿಸಿರುವರು ಮಾತೆಯಾದ ಕುಂತಿದೇವಿಯ ಮಾತನ್ನು ಚಡೆ ಮಾಡುವ ನಾರಾಯಣ. ಓ ಕೇಶವ,
ಕಿರೀಟಿ
ಹಿಂದಕ್ಕೆ ಕುರುಕ್ಷೇತ್ರದ ಯುದ್ಧದಲ್ಲಿ ಭೀಷ್ಮ, ದ್ರೋಣ, ಕೃಪ, ಶಲ್ಯ, ದುರ್ಯೋಧನಾದಿಗಳನ್ನು ಸಂಹಾರ ಮಾಡಿ ಜೈ ಶ್ರೀ ಬರಲು ಕೇಶವ. ಓ ಮುರಹರಿ, ಎಂಥ ವೀರಾದಿ ವೀರನು ನಾನು ಇರಲಿಕ್ಕೆ ಅಶ್ವದ ಬೆಂಬಲಿಗೆ ದಾರಿ ಇಲ್ಲವೆಂದು ಹೇಳುವಲ್ಲ.
ಫಲ್ಗುಣ,
ನಿಮ್ಮದೊಂದು ಅಪ್ಪಣೆ ಆಯ್ತಂದ್ರೆ ಸರ್ವ ದೇಶಗಳನ್ನು ತಿರುಗಿ ಸರ್ವ ರಾಜ್ಯವನ್ನು ಗೆದ್ದು ಕಪ್ಪ ಕಾಣಿಕೆ ಪಡೆದು ಒಂದು ವರ್ಷದ ಅವಧಿಯೊಳಗೆ ಅನೇಕ ದೇಶಗಳನ್ನು ಸಂಚರಿಸಿ ಅಶ್ವಮೇಧ ಸಹಿತವಾಗಿ ಧರ್ಮದ ಸನ್ನಿಧಿಯಲ್ಲಿ ತಂದು ನಿಲ್ಲಿಸುವ ಕೃಷ್ಣ. ಅಹೋ ನಾರಾಯಣ, ಇದಕ್ಕೆ ನೀವು ಚಿಂತಿಸುವ ಕಾರಣವೇನು?
ಫಲ್ಗುಣ, ಹಾ,
ಇನ್ನು ತಡ ಮಾಡದೆ ನನಗೆ ಅಪ್ಪಣೆಯನ್ನಿಟ್ಟು ಕಳಿಸುವ ಹರಿ ತಿಳಿದಿಲ್ಲವ ಎನ್ನ ಸಾಹಸದ ದಾರಿ.
ಕುಂತಿ ಕುಮಾರ ರಣರಂಗ ಸೂರ, ಈ ಆತುರ ಏತಕ್ಕೆ ವೀರ, ನಿನ್ನ ಮನದಲ್ಲಿ ಮಾಡೋ ವಿಚಾರ. ಫಲ್ಗುಣ, ಹೇಳುವನು ಕೇಳು.
ಹೋ ನಾರಾಯಣ, ಅದೇನು ಚೆನ್ನಾಗಿ ಹೇಳು.
ಕುಂತಿ ಕುಮಾರ ರಣರಂಗ ಸೂರ, ಈ ಆತುರ ಏತಕ್ಕೆ ವೀರ, ನಿನ್ನ ಮನದಲ್ಲಿ ಮಾಡೋ ವಿಚಾರ. ಈ ಆತುರ ಏತಕ್ಕೆ ವೀರ, ನಿನ್ನ ಮನದಲ್ಲಿ ಮಾಡೋ ವಿಚಾರ. ಕುಂತಿ ಕುಮಾರ.
ಹೇಳು.
ಚೆನ್ನಾಗಿ ಹೇಳು.
ಸಾಮಾನ್ಯವಲ್ಲವು ಅಶ್ವಮೇಧ ಯಾಗವು, ಸಾಮಾನ್ಯವಲ್ಲವು ಅಶ್ವಮೇಧ ಯಾಗವು, ಕುದುರೆಯ ಪಣೆಯಲ್ಲಿ ಲಿಖಿತವಾಗತ್ತಿತು, ಕುದುರೆಯ ಪಣೆಯಲ್ಲಿ ಲಿಖಿತವಾಗತ್ತಿತು, ಯಾಗವ ನಡೆದು ಅಶ್ವವ ಬಿರಿದು, ಯಾಗವ ನಡೆದು ಅಶ್ವವ ಬಿರಿದು, ಈ ಆತುರ ಏತಕ್ಕೆ ವೀರ, ಎನ್ನ ಮನದಲ್ಲಿ ಮಾಡುವ ವಿಚಾರ, ಈ ಆತುರ ಏತಕ್ಕೆ ವೀರ, ಎನ್ನ ಮನದಲ್ಲಿ ಮಾಡುವ ವಿಚಾರ, ಕುಂತಿ ಕುಮಾರ ರಣರಂಗ ದೂರ, ಈ ಆತುರ ಏತಕ್ಕೆ ವೀರ, ಎನ್ನ ಮನದಲ್ಲಿ ಮಾಡುವ ವಿಚಾರ, ಈ ಆತುರ ಏತಕ್ಕೆ ವೀರ, ಎನ್ನ ಮನದಲ್ಲಿ ಮಾಡುವ ವಿಚಾರ, ಕುಂತಿ ಕುಮಾರ. ಆಹಾ, ಶಾಂತನಾಗು ಪಾರ್ಥ, ಶಾಂತನಾಗು. ನಿನ್ನಲ್ಲಿ ಅಂತಹ ಶಕ್ತಿ ಇದ್ದಿದ್ದೇ ನಿಜವಾದರೆ ನಾನೇಕೆ ಬೇಡವನ್ನಲಿ? ಅಹೋ ಧರ್ಮನಂದನ,
ಓ ದೇವಕಿ ನಂದನ,
ಶಾಸ್ತ್ರೋಕ್ತ ಪ್ರಕಾರ ಅಶ್ವಂ ಪೂಜಿಸಿ ನಿನ್ನ ಪರಾಕ್ರಮದ ಲಿಖಿತವನ್ನು ಬಂಗಾರದ ಪಟ್ಟಿಯಲ್ಲಿ ಬರೆಸಿ ಅಶ್ವರ ಪಣಿಯಲ್ಲಿ ಕಟ್ಟಿಸಿ ಅಶ್ವವಂ ಬಿಡುವಂತರಾಗಿರಿ. ಅಹೋ ಧರ್ಮನಂದನ, ಅರ್ಜುನ ವೃಷಕೇತು ಸಮೇತರಾಗಿ ಅಶ್ವರ ಬೆಂಬಲವಾಗಿ ಹೊರಡಿರೆ ಶೂರರೇ, ಮಹಾವೀರರೇ.
ಓ ದೇವಕಿ ನಂದನ, ಅಹೋ ಶ್ರೀಕೃಷ್ಣ ಪರಮಾತ್ಮ, ಹೇಳುವನೆ ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸೋ ಮನದಲ್ಲಿ ತುಂಬಿದ ವ್ಯಸನ.
ಧರ್ಮಕ್ಕೆ ಸೆರೆಯಾದ ಯಮನಂದನ, ನಾನಿರಲು ಏತಕ್ಕೆ ಮಾಡುವೆ ವ್ಯಸನ?
ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸೋ ಮನದಲ್ಲಿ ತುಂಬಿದ ವ್ಯಸನ.
ಧರ್ಮಕ್ಕೆ ಸೆರೆಯಾದ ಯಮನಂದನ, ನಾನಿರಲು ಏತಕ್ಕೆ ಮಾಡುವೆ ವ್ಯಸನ?
ಅಹೋ ಪರಮಾತ್ಮ, ಹೇಳುವನು ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸು ಮನದಲ್ಲಿ ತುಂಬಿದ ವ್ಯಸನ.
ಧರ್ಮಕ್ಕೆ ಸೆರೆಯಾದ ಯಮನಂದನ, ನಾನಿರಲು ಏತಕ್ಕೆ ಮಾಡುವೆ ವ್ಯಸನ?
ಅಹೋ ಪರಮಾತ್ಮ, ಹೇಳುವೆನು ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಅಣ್ಣ ತಮ್ಮಂದಿರ ಬಂಧು ಬಾಂಧವರ ಗುರು ದ್ರೋಣ ಭೀಷ್ಮರ ಕೊಂದೆನು ನಾನು.
ಬ್ರಹ್ಮ ಬರದ ಬರಹ ತಪ್ಪಿಸುವವರಾರು? ವಿಧಿ ಆಡಿಸಿದಂತೆ ಆಡಿದ ನೀನು.
ಅಣ್ಣ ತಮ್ಮಂದಿರ ಬಂಧು ಬಾಂಧವರ ಗುರು ದ್ರೋಣ ಭೀಷ್ಮರ ಕೊಂದೆನು ನಾನು.
ಬ್ರಹ್ಮ ಬರದ ಬರಹ ತಪ್ಪಿಸುವವರಾರು? ವಿಧಿ ಆಡಿಸಿದಂತೆ ಆಡಿದ ನೀನು.
ಮಾಡಿದ ಕರ್ಮಕ್ಕೆ ಪರಿಹಾರ ನೀಡು.
ಯಜ್ಞದ ಕುದುರೆಯ ಮುನ್ನಡೆಸಿ ನೋಡು.
ಮಾಡಿದ ಕರ್ಮಕ್ಕೆ ಪರಿಹಾರ ನೀಡು.
ಯಜ್ಞದ ಕುದುರೆಯ ಮುನ್ನಡೆಸಿ ನೋಡು.
ಮುಕ್ತಿಗೆ ದಾರಿ ತೋರು ದೇವಕಿ ತನಯ.
ನಾನಿರಲು ಚಿಂತೆ ಏಕೆ ಕುಂತಿ ತನಯ?
ಮುಕ್ತಿಗೆ ದಾರಿ ತೋರು ದೇವಕಿ ತನಯ.
ನಾನಿರಲು ಚಿಂತೆ ಏಕೆ ಕುಂತಿ ತನಯ?
ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸು ಮನದಲ್ಲಿ ತುಂಬಿದ ವ್ಯಸನ, ತುಂಬಿದ ವ್ಯಸನ, ತುಂಬಿದ ವ್ಯಸನ. ಅಹೋ ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಏನು ಹೇಳಲಿ ಎನ್ನಯ ವ್ಯಸನ?
ಅದೇನು ಧರ್ಮನಂದನ?
ಅಹೋ ಪರಮಾತ್ಮ.
ಯಮನಂದನ.
ನಿನ್ನ ಅಂತಃಕರಣ ಪ್ರಭಾವದಿಂದ ಕುರುಕ್ಷೇತ್ರವಿದ್ದದೋ ವೈರಿ ವರ್ಗದವರನ್ನು ಹತಗೊಳಿಸಿ ಸಿರಿ ಸಾಮ್ರಾಜ್ಯವನ್ನು ಕಂಡೆವು.
ಹೌದೇ ಧರ್ಮನಂದನ?
ಆದರೆ ನನಗೆ ಮಾತ್ರ ಸುಖ ತೋರದು.
ಆದರೆ ಅದು ಏತಕ್ಕೆ ಧರ್ಮನಂದನ?
ಅದು ಏತಕ್ಕೆಂದರೆ ವಿದ್ದದೋ ಅಣ್ಣ ತಮ್ಮಂದಿರನ್ನದೇ ಗುರು ಹಿರಿಯರನ್ನದೇ ಕ್ಷತ್ರಿಯ ಧರ್ಮಕ್ಕನುಸರಿಸಿ ಅವರನ್ನು ಹತಗೊಳಿಸಿದೆವು.
ಹ.
ಆದ ಪ್ರಯುಕ್ತ ಕರ್ಮ ಪರಿಹಾರ ಮಾಡಿಕೊಳ್ಳಲು ದಾರಿಯಂತೋರ ಗೋಪಾಲ, ಬಿಡಿಸೋ
ಅಹೋ ಧರ್ಮನಂದನ, ಈಗ ನಿನಗೆ ಬಂದ ಪಾಪದ ಕರ್ಮವು ಪರಿಹಾರವಾಗಬೇಕಾದರೆ ಹಿಮ ಪರ್ವತದ ಬಳಿಯಲ್ಲಿದ್ದ ಧನುರ್ರಾಶಿಯಂ ತಂದು ಪುರೋಹಿತ ಬ್ರಾಹ್ಮಣರಿಗೆ ಬುರಿದನ ಕನಕ ವಸ್ತುಗಳಿಂದ ದಾನಮಂಗೈದು ಧರ್ಮನಂದನ.
ಆಗಬೇಕಾದರೆ ದೇವಕಿ ನಂದನ.
ಇದು ಅಲ್ಲದೆ ಯೌವನಶ್ವನ ಬಳಿಯಲ್ಲಿರುವ ಸರ್ವ ಲಕ್ಷಣಗಳಿಂದ ಮೆರೆಯುವ ಆ ಕುದುರೆಯಂ ಸಾಹಸದಿಂದ ತರಿಸಿ ಧರ್ಮನಂದನ.
ಇದು ಅಲ್ಲದೆ ಪರಮಾತ್ಮ.
ಶಾಸ್ತ್ರೋಕ್ತ ಪ್ರಕಾರ ಪೂಜಿಸಿ ನಿನ್ನ ಪರಾಕ್ರಮದ ಅಂಕಿತ ಆ ಕುದುರೆಯ ಪಣಿಯೋ ನಿನ್ನ ಪರಾಕ್ರಮದ ಅಂಕಿತವನ್ನು ಬಂಗಾರ ತಗಡಿನ ಮೇಲೆ ಬರೆದು ಬಂಧಿಸಿ ಈ ದಾತ್ರಿಯ ಮೇಲೆ ಸ್ವೇಚ್ಛೆಯಿಂದ ಬಿಡಬೇಕು ಧರ್ಮನಂದನ.
ಅಹೋ ಗೋಪಾಲ.
ಆ ಯಜ್ಞದ ಕುದುರೆ ಹಿಂದೆ ಮಂದಿ ಮಾರ್ಪರದೊಂದಿಗೆ ವೀರಾದಿ ವೀರನಂ ಕಳಿಸು. ಅಹೋ ಧರ್ಮನಂದನ.
ಅಹೋ ದೇವಕಿ ನಂದನ.
ಈಗ ನಿನಗೆ ಬಂದ ಪಾಪದ ಕರ್ಮವು ಪರಿಹಾರವಾಗುವುದು. ಇನ್ನು ಶುಭ ಮುಹೂರ್ತ ಸಮೀಪಿಸುವುದು. ಆದ್ದರಿಂದ ಯಾಗಮ ಮಾಡಲು ಪ್ರಾರಂಭಿಸು ಧರ್ಮಜ.
ಆದ್ದರಿಂದ
ಈ ಮಾತು ಸಹಜ.
ಅಹೋ ಮುಕುಂದ.
ಧರ್ಮನಂದನ.
ಮುಂದಿನ ಕಾರ್ಯಕ್ರಮಗಳಿಗೆ ಆಜ್ಞೆ ಬೋಧಿಸಿ ಜಗದೇಶ. ಪಾಪ ವಿನಾಶ.
ನಿನ್ನಿಷ್ಟದಂತಾಗಲಿ ಧರ್ಮನಂದನ.
ಅಹೋ ತಮ್ಮ ಅರ್ಜುನ.
ಓ ಧರ್ಮನಂದನ.
ಈ ಕುದುರೆಯ ಬೆಂಗಾವಲಿಗೆ ನೀನು ಮತ್ತು ಋಷಿಕೇತು ಮೊದಲಾದ ವೀರರೊಡನೆ ಪ್ರಯಾಣವನ್ನು ಮಾಡಬೇಕು ತಮ್ಮ. ಇದೇ ನಿನ್ನಗೆ ನೇಮ.
ನಿನ್ನ ಇಷ್ಟದಂತೆ ಆಗಲೇ ಅಗ್ರಜ.
ಎಲ್ಲ ಸಾರಥಿ, ನನ್ನನಾದ ಋಷಿವರ್ಧಕನನ್ನು ಬರಹೇಳು ಸಾರಥಿ, ಅತಿ ಜಾಗೃತಿ.
ನಿನ್ನಿಷ್ಟದಲ್ಲಿ ಆಗಲೇ ದೇವ.